ನಾನು ಯಾವಾಗ ನೋಡಿದ್ರು ನನಗೆ ರಘು ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಆಲ್ಮೋಸ್ಟ್ ಕನ್ನಡ ಫಿಲ್ಮ್ಸಲ್ಲಿ ಯಾವಾಗ ನೋಡಿದ್ರು ಅಳೋ ಪಾತ್ರಗಳೇ.
ಗೋಳ್ ಪಾತ್ರ.
Mostly the crying, weeping willow ಥರ ಇರ್ತಾ ಇದ್ದೆ. So I said let me enjoy.
Again coming to Yaarivanu, ಅದರಲ್ಲೂ ಕೂಡ ಒಬ್ಬ ಪೊಲೀಸ್ ಆಫೀಸರ್ ಹೆಂಡತಿ ಪಾತ್ರ. ಇವತ್ತಿಗೂ ನಿಮ್ಮ ಹಾಡುಗಳು ನಮ್ಮ ಮನೇಲಿ ಹಾಕ್ತಾ ಇರ್ತೇವೆ. ಕಾವೇರಿ ಏಕೆ ಓಡುವೆ, ರಾಘವೋ ಅನುರಾಗವೋ.
Kaveri
ಫಾರ್ the ಒಂದು ರಾಂಗ್ ಮೆಮೊರಿ ಮಾತಾಡಬೇಕಾದ್ರೆ ಆ ರಾಘವೋ ಅನುರಾಗವೋ ಮಾಡಬೇಕಾದ್ರೆ ಅಂತ ಕಾಣುತ್ತೆ ಒಂದು ಊಟಿನಲ್ಲಿ ಒಂದು ಟ್ರಾಜಿಕ್ ಇನ್ಸಿಡೆಂಟ್ ನಡೆದಿದ್ದು.
ಹೌದು ಹೌದು ಹೌದು, ಊಟಿನಲ್ಲಿ ಒಂದು ಟ್ರಾಜಿಕ್ ಇನ್ಸಿಡೆಂಟ್.
ಏನಾಯ್ತಮ್ಮ ಆ್ಯಕ್ಚುಲಿ, what it happen ಅವತ್ತು?
ಸೊ ಆ ಲೇಕಲ್ಲಿ ಆ ಪ್ಯಾಡಲ್ ಬೋಟಲ್ಲಿ ನಾವಿಬ್ರಿಗೆ ಶಾಟ್ ಇತ್ತು. ಯೂನಿಟ್ ಅವರು ತುಂಬ ಪ್ರೊಟೆಕ್ಟಿವ್ ಆಗಿ ನಮ್ಮನ್ನು ಫಸ್ಟ್ ನಮ್ಮನ್ನು ತೆಗೆದು ಕಾರ್ನಲ್ಲಿ ಹಾಕಿಬಿಟ್ಟು ನಮ್ಮನ್ನು ಕಳಿಸ್ಬಿಟ್ರು.
ನೂರೊಂದು ನೂರೊಂದು ನೆನಪು.
ಆಮೇಲೆ ನಮ್ಮ ಘನ ಸರ್ಕಾರದಿಂದ ಅವಾರ್ಡ್ ತೊಗೊಂಡಂಥ ಸಿನಿಮಾ ಕೂಡ ಅವಳ ಅಂತರಂಗ.
ಅವಳ ಅಂತರಂಗ, ಅವಳ ಅಂತರಂಗ.
ಸೊ ಕನ್ನಡಿಗರು ನೋಡಿ ಎಷ್ಟು ನಿಮ್ಮನ್ನು ಪ್ರೀತಿಸಿದರೆ, ಕರ್ನಾಟಕ ಸರ್ಕಾರ ಇರ್ಬೋದು, ಕರ್ನಾಟಕ ಜನ ಇರ್ಬೋದು, ಕನ್ನಡ ಸಿನಿಮಾದವ್ರು ಇರ್ಬೋದು, ಪ್ರಾಧಾನ್ಯವಾದ ಒಂದು ಪ್ರಶಸ್ತಿ ಕೂಡ ಕೊಟ್ಟು ಗೌರವಿಸಿದ್ದಾರೆ. ಆ ಸಿನಿಮಾಗಳ ಬಗ್ಗೆ ಏನಾದರೂ ಮೆಮೊರೀಸ್ ಇದ್ರಮ್ಮ?
ಆ್ಯಕ್ಚುಲಿ ಅವಳ ಅಂತರಂಗ ಬಂದು it was N ಏನಂತಾರೆ ಒಂದು ಎಕ್ಸಾಮ್ ಥರ ನನಗೆ. Because I had to three heroes were there. Kalyan Kumar sir ಅವರು, ಅಶೋಕ್ ಅವರು, ಇನ್ನು ಶ್ಯಾಮ್, ಮೂರು ಜನ.
ಹೌದು, ಅಶೋಕ್,
And I had whole sort of emotions with this three persons. And Shyam ಬಂದು we were almost ಇನ್ನೊಂದು same age and all that.
yeah,
So we were like very young and we used to be very happy. Ashok sir ಜೊತೆ ಇನ್ನೊಂದು ಥರ ಒಂದು ಕಾಂಬಿನೇಷನ್ ಮೆಚೂರ್ ಇತ್ತು.
ಸ್ವಲ್ಪ ಮೆಚೂರಿಟಿ ಇರೋದು.
ಆ್ಯಂಡ್ ಕಲ್ಯಾಣ್ ಕುಮಾರ್ ಸರ್ ಹತ್ರ I learnt a lot. He used to tell me so many things, and he was such a good actor and method actor and all that. So he used to explain it to me. So I feel ಆ ಫಿಲ್ಮ್ ಒಂದು ಸೈಡ್ ಅವಾರ್ಡ್ ಬಂತು, ಒಂದು ಸೈಡ್ ತುಂಬ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ. ಯಾವ ಥರ ಅಂದರೆ ಒಂದು 10 ಫಿಲ್ಮ್ಸ್ ಎಕ್ಸ್ಪೀರಿಯನ್ಸ್ ಒಂದು ಫಿಲ್ಮ್ನಲ್ಲಿ ಬಂದಿದೆ ನನಗೆ.
ಒಂದು ಫ್ಯಾಂಟಾಸ್ಟಿಕ್. ಸಿಂಹ ಜೋಡಿ ಸಿನಿಮಾ ಅಂದರೆ ಫಸ್ಟ್ ಟೈಮ್ ವಿಷ್ಣು ಸರ್ ಜೊತೆ ಕಾಂಬಿನೇಷನ್ ಅಂತ ಕಾಣುತ್ತೆ. ಆ ಪಿಕ್ಚರ್ದು ಏನಾದರೂ ವಿಷ್ಣುವರ್ಧನ್ ಅವ್ರ ಜೊತೆದು ಏನಾದರೂ ಮೆಮೊರೀಸು?
ವಿಷ್ಣು ಅವರು ಬಂದು he was such a handsome. First thing, if you think about Vishnuvardhan sir, you remember being very handsome person. I feel that South Indian he was one handsome person, alwa. So that was one thing. And second thing was he was, ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ಯಾವತ್ತೂ ಇರಲಿಲ್ಲ. Whatever he used to feel, he used to tell. And he was ಒಂದು ಬೇರೆ ಒಂದು ಪ್ರಪಂಚದಲ್ಲಿ ಇರ್ತಾಯಿದ್ರು. I loved working with him.
Manjula ಮೇಡಮ್ದು ಏನಾದರೂ ಮೆಮೊರೀಸ್ ಇದೆಯಾ?
ಮಂಜುಳಾ ಅವರು, she was too busy that time.
ಹ್ಞೂ,
As far as I remember, she never had 3-4 shifts ಮಾಡ್ತಾಯಿದ್ರು Per day.
Per day.
So she was in and out, in and out.
Jumping and yes. ಇಲ್ಲಿ ಈಗ ನಾನು ಮೈನ್ ವಿಷಯಕ್ಕೆ ಬರ್ತೀನಿ. ಆಗಲೇ ನಾ ಹೇಳ್ದಾಗೆ ಸುಮಲತಾ ಮ್ಯಾಮ್, ಇದು thank you madam ಪರವಾಗಿ, ನಮ್ಮ ಪರವಾಗಿ ಈ ವಿಷಯನ ಹೇಳೋದಕ್ಕೆ ಇಲ್ಲಿ ಇದು ಮಾಡ್ತೀನಿ.
Oh,
ಅಂದರೆ ಅಣ್ಣವರ ಕಂಪ್ನಿಯ ಒಂದು ಸಿನಿಮಾ ಹಾಲು ಜೇನು ಸಿನಿಮಾ.
ಹೌದು,
ಹಾಲು ಜೇನು ಸಿನಿಮಾದ ನಮ್ಮ ರೂಪಾದೇವಿ ಮ್ಯಾಮ್ ಅವರು ಮಾಡಿದ ಪಾತ್ರಕ್ಕೆ ಮೊದಲನೇದಾಗಿ ಆಯ್ಕೆ ಆಗಿದ್ದು ಸುಮಲತಾ ಮೇಡಮ್ ಅವರು.
correct, correct.
Sumalatha madam ಅವರ ಡೇಟ್ ಏನೋ ಸಮಸ್ಯೆ ಆದಾಗ ಇಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನು ನಾನು ಹೇಳಲ್ಲ, ಅಮ್ಮನ ಕೈಯಲ್ಲಿ ಹೇಳಿಸ್ತೀನಿ. ನಮ್ಮ ಪಾರ್ವತಮ್ಮನವರು ರೂಪಾದೇವಿ ಮೇಡಮ್ಗೆ ಫೋನ್ ಮಾಡಿದ್ದಾರೆ, ಅಣ್ಣವ್ರ ಸಿನಿಮಾ ಇದೆ, ಹಿಂಗೆ ಪಿಕ್ಚರ್ ಮಾಡು. ಎಷ್ಟು ಇನ್ನೋಸೆಂಟು ಅಂತಂದರೆ ನಮ್ಮ ರೂಪಾದೇವಿ ಮೇಡಮ್ ಪಾರ್ವತಮ್ಮನವ್ರಿಗೆ ಏನು ಹೇಳಿದ್ದಾರೆ ಗೊತ್ತಾ? ಓವರ್ ಟು ರೂಪಾದೇವಿ ಮ್ಯಾಮ್, ನೀವೇ ಹೇಳಿಮ್ಮ.
So as you said, I was in that Oru Thalai Ragam ಅವರು ಒಂದು ಹಿಟ್ ಮೂಡಲ್ಲಿದ್ದೆ, ತುಂಬ ಫಿಲ್ಮ್ಸ್ ಮಾಡ್ತಾ ಇದ್ದೆ. So I came again from one outdoor and I had 3-4 days gap something ಇತ್ತು. So I get a call from Parvathamma. ಅಕ್ಕ ಫೋನ್ ಮಾಡಿ, ಯಾರೋ ನಮ್ಮ ಮ್ಯಾನೇಜರ್ ಅಸಿಸ್ಟೆಂಟ್ ಹೇಳಿದ್ರು ಪಾರ್ವತಮ್ಮ ಅವ್ರು ಮಾಡಿದಾರಂತ. ಅಕ್ಕ ಏನು ಆ ಟೈಮಲ್ಲಿ landline.
Yeah, landline. ಹಾಂ,
So I pick the phone ಏನು ಸ್ವಲ್ಪ ಅಕ್ಕ ಹೇಳಿ, because we were family friends already.
yeah ಅಮ್ಮ ಎಲ್ಲ ಅವ್ರ ಕಂಪ್ನಿಲಿ ಕೆಲಸ ಮಾಡ್ಕೊಂಬಂದವರಲ್ಲ,
ಅಮ್ಮ ಎಲ್ಲ ಅಂತ ತುಂಬ ಇದಲ್ಲ. ಅಕ್ಕ ಹೇಳಕ್ಕ ಏನಕ್ಕ ಅಂದರೆ, ನೀನು ಆಫ್ಟರ್ 2-3 ಡೇಸ್ ಹೆಂಗಮ್ಮ ನಿನ್ನ ಡೇಟ್ಸ್ ಇದೆ ಅಂತ ಹೇಳಿದರು. ಯಾಕಕ್ಕ ಅಂದರೆ, ಇಲ್ಲ ನನಗೊಂದು ಫಿಲ್ಮಲ್ಲಿ ಒಂದು ರೋಲ್ ಇದೆ, ನೀನು ಮಾಡಬೇಕು, ಬರ್ತೀಯಾ? ಇಮಿಡಿಯೇಟ್ಲಿ ಆಸ್ ಅಕ್ಕ ರೋಲ್ ಏನು ಚೆನ್ನಾಗಿದೆಯಾ, ಒಳ್ಳೆ ರೋಲಾ ಅಂತ ಕೇಳಿದೆ. ಇವಾಗಲೇ ನೆನೆಸ್ಕೊಂಡ್ರೆ how dare I did it ಅಂತ ಅನಿಸುತ್ತೆ. Then she told me, ಇಲ್ಲಿ 2 ಹೀರೋಯಿನ್ ಸಬ್ಜೆಕ್ಟು ಸುಮಲತಾ ಮಾಡಬೇಕಾಗಿತ್ತು, ಅವ್ರಿಗೆ ಸಮ್ ಕ್ಲಾಶ್ ಬಂದಿದೆ because she was busy in Telugu films and thank her for that. So ನೀನು ಬರ್ತೀಯಾ ಈ ಶೆಡ್ಯೂಲಲ್ಲಿ ಓನ್ಲಿ 2 ಡೇಸ್ ನೀನು ಬಂದರೆ ಸಾಕು. Maybe she was also little upset because ಅವ್ರಿಗೆ ಫುಲ್ ಪ್ರೊಡಕ್ಷನ್ ಅವ್ರದ್ದಿತ್ತು, ಅದೆಲ್ಲ ಸೆಟ್ ಆಗಿರುತ್ತಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಮಾಡಿದರೆ ಸ್ವಲ್ಪ.
ಕರೆಕ್ಟ್, ಎಲ್ಲ ಸೆಟ್ ಆಗಿತ್ತಲ್ಲ.
So she said that. I said character ಒಳ್ಳೇದಂದ್ರೆ ಬರ್ತೀನಕ್ಕ ಅಂತ ಹೇಳಿದೆ. ಡೆಫಿನೆಟ್ ಆಗಮ್ಮ ನೀನು ನೋಡು, but really good character Raghu. And of course ಅಣ್ಣ ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಒಂದು ಅದೃಷ್ಟ. And Singeetam Srinivasa Rao director, and the role was so good.
ನಿಮ್ಮ ಹಾಡಮ್ಮ, ಅಯ್ಯೋ ದೇವ್ರೇ, ಹೋಗದೆ ರಂಗ ಬಾಗಿಲಿಂದಾಚೆ.
<laughs> ಹೋಗಾದಿಲಿರೋ ರಂಗ
ಅಯ್ಯೋ,
ಬಾಗಿಲಿಂದ ಆಚೆ ಎಲ್ಲ. And each and every scene, and I am telling you Raghu, this because of my innocence and that young age, I used to compete with ಅಣ್ಣ ಅವರು. And he used to be like, he started liking that because ಅವ್ರಿಗೂ ಎಲ್ಲೋ ಒಂದು ಕಡೆ ಒಂದು ಸ್ಯಾಚುರೇಷನ್ ಪಾಯಿಂಟ್ ಬಂದಿರುತ್ತಲ್ಲ, so okay she is doing, I have to do ಅಂತ ಆ ಥರ ಇಬ್ಬರು ಸೇರಿ ಮಾಡ್ತಾಯಿದ್ವಿ. So it was very good.
First ಅಣ್ಣವ್ರನ್ನ ನೋಡಿದ್ದು ಎಲ್ಲಿಮ್ಮ ನೀವು?
ನಾನು I think one holidays I came for some shooting. ಅಮ್ಮ ಶೂಟಿಂಗ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ಆಗ ನೋಡಿದೆ. ಸೊ ಹಾಲು ಜೇನು ಹೋದಾಗ of course, but for a long time it didn't register to me that he is such a semi god.
ಈ ಹಾಲು ಜೇನು ಹೋದಾಗ ಎಲ್ಲಿ?
ನಾನು ಅವನ ಆ ಥರ ನೋಡಬೇಕಂತ ಅದು ನನಗೆ ಅರ್ಥ ಆಗೋಕ್ಕೆ ತುಂಬ ದಿವಸ ಆಯಿತು.
ನಾನೆಲ್ಲೋ ಒಂದು ಕೇಳಿದೆ ಕತೆ, ಲಾಲ್ಬಾಗ್ ಏನೋ ಶೂಟಿಂಗ್ ಅಂತ ಕಾಣುತ್ತೆ.
ಕರೆಕ್ಟ್.
ಫಸ್ಟು ನೀವು ಹೋಗಿದ್ರಂತೆ, ಬೆಳಗ್ಗೆನೇ ಬೇಗ ಹೋಗಬೇಕು ಅಂತ.
ಹೌದು ಹೌದು ಹೌದು.
ಆವಾಗ ವಾಕರ್ಸ್ ಎಲ್ಲ ಅಲ್ಲಿ ಯಾರ್ಯಾರಿದ್ರು ಶೂಟಿಂಗ್ ಅಂತ ಕೆಲವು ಬಂದು ನೋಡಿದ್ರಂತೆ. ಅಣ್ಣವ್ರು ಬಂದಮೇಲೆ 100, 200, 500 ಮಲ್ಟಿಪ್ಲೈ ಆಗೋಯ್ತು.
ಆ್ಯಕ್ಚುಲಿ ಹಿಂಗೆ ಫುಲ್ ಲಾಲ್ ಬಾಗ್ ಫುಲ್ ಜನ ಇತ್ತಾನೆ. ಓಕೆ, then ಈ ಮನುಷ್ಯ ಇಷ್ಟು ಫೇಮಸ್ ಅಂತ.
ಬಹುಶಃ ನಿಮಗೆ ಆವಾಗ ಅವರ ಒಂದು ಪಾಪ್ಯುಲಾರಿಟಿ ಅಥವಾ ಸ್ಟಾರ್ಡಮ್ ಗೊತ್ತಾಗಿದ್ದು ಆಗಲೇ ಅಂತ ಕಾಣುತ್ತೆ.
ಇರ್ ಯಾ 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 ಇರ್ಬೋದು ಇರ್ಬೋದು.
ಹಾಲು ಜೇನು ಸಿನಿಮಾಯಿಂದ ನಿಮ್ಮ ಹಾಗೂ ಅಣ್ಣವ್ರ ಕಂಪ್ನಿಯ ಒಂದು ಸಂಬಂಧ ಕೂಡ ಹಾಲು ಜೇನು ಥರನೇ ಆಗೋಯ್ತು. ಒಂಥರ you became like more than a family to there.
yeah And ಅದಕ್ಕೆ ಮುಂಚೆನೂ ತುಂಬ ಫ್ಯಾಮ್ಲಿ ಥರ ತುಂಬ ಒಂದು ಇದಿತ್ತು. But then it happen and then again I did Samayada Gombe, then I did Yaarivanu, ಆಮೇಲೆ ಅಪ್ಪು ಜೊತೆಲಿ ಬೆಟ್ಟದ ಹೂ ಮಾಡಿದ್ದೀನಿ.
ಯಾರಿವನು ಬೆಟ್ಟದ ಹೂವು. ಎಸ್, ಇವಾಗ ಸಮಯದ ಗೊಂಬೆಮ್ಮ, ಸಮಯದ ಗೊಂಬೆನಲ್ಲಿ ರೂಪಾದೇವಿಯವ್ರನ್ನ ನಾವು ನೋಡಿದಂಥ ಒಂದು ಬೇರೆ ಥರದ ಪಾತ್ರ. ಒಂದು ಶಕ್ತಿ ಪ್ರಸಾದ್ ಅವ್ರ ತಂದೆ ಆಗಿರ್ತಾರೆ, ಅವ್ರ ಥರ ಕಳ್ಳಿ ಪಾತ್ರ, ಅಣ್ಣವರು ಆ ಒಂದು ನಿಮ್ಮಿಬ್ರು ಮಧ್ಯದಿರೋ ಫನ್ನು, ಆಮೇಲೆ ನಿಮ್ಮ ಸಾಂಗ್ಸು ನನ್ನ ಸರದಾರ ಅದು, ಆ್ಯಂಡ್ ಆಕಾಶ ಕೆಳಗೆ ಏಕೆ ಬಂತು, ಏನು ಸಾಂಗ್ ಅವತ್ತಿನ ದಿವಸದಲ್ಲೇ ಚಾಪರ್ ಇಟ್ಬಿಟ್ಟು ಶೂಟಿಂಗ್ಗಳು,
ಏಕೆ ಬಂತು. ಹಾಂ, and I was first time I <laughs> mean, I rided in a chopper.
Chopper.
That was also a very beautiful Kudremukha.
ಸಮಯದ ಗೊಂಬೆ ಎಕ್ಸ್ಪೀರಿಯನ್ಸ್, ಸಮಯದ ಗೊಂಬೆ ಮೆಮೊರೀಸ್.
Samayada Gombe also, actually it was Parvathamma ಅವರು, she told the directors to take me. So again the same dilemma, because sister Menaka ಅದರಲ್ಲಿ ಒಂದು ಒಳ್ಳೆ important role.
ಹೌದು,
So I was the heroine. So again ನನಗೆ ಒಂದು ಡೌಟ್, ಮಾಡಬೇಕಾ ಮಾಡಬಾರ್ದಾ, because when this is ಅಣ್ಣ ತಂಗಿರೊಂದು ಫಿಲ್ಮ್ನಲ್ಲಿ ಹೀರೋಯಿನ್ ಜಸ್ಟ್ ಇರುತ್ತೆ ಅಂತ. Then I said okay, let me enjoy some time, because ನಾನು ಯಾವಾಗ ನೋಡಿದ್ರು ನನಗೆ ರಘು ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಆಲ್ಮೋಸ್ಟ್ ಕನ್ನಡ ಫಿಲ್ಮ್ಸಲ್ಲಿ ಯಾವಾಗ ನೋಡಿದ್ರು ಅಳೋ ಪಾತ್ರಗಳೇ, Mostly the crying, weeping willow ಥರ ಇರ್ತಾ ಇದ್ದೆ.
ಕೋಳ್ ಪಾತ್ರ.
So I said let me enjoy, ಎಲ್ಲ ಗ್ಲಾಮರ್ ಇದೆ, ಸಾಂಗ್ಸ್ ಇದೆ ಅಂತ. Then I started doing that.
S, ಆ ಪಿಕ್ಚರು, ಆ ಪಾತ್ರ. ಆಮೇಲೆ ಶಕ್ತಿ ಪ್ರಸಾದ್ ಅವರು ಅದರಲ್ಲಿ ಅಣ್ಣವ್ರ ತಂದೆ ಪಾತ್ರ ಮಾಡಿದ್ರು, ನಿಮ್ಮ ತಂದೆ ಪಾತ್ರ ಮಾಡಿದ್ರು. ಅದು ನಿಜವಾಗ್ಲೂ ತಂದೆ ಮಗಳದ್ದು ಅವರೊಬ್ರು ಕುಡುಕರು, ಅವ್ರನ್ನ ಕುಡುಕ್ಸ್ಬಿಟ್ಟು ನಿಮ್ಮ ಹತ್ರ ಮಿಸ್ ಅಲ್ಲ, ಶಕ್ತಿ ಪ್ರಸಾದ್ ರಾಜ್ಕುಮಾರ್ ಸರ್ ತಂದೆ ಪಾತ್ರ.
Shakti Prasad ಅಲ್ಲ, ಹಾಂ ಸರ್, ತಂದೆನು.
ನಿಮಗೆ ಮಾಡಿದ್ವು ಇವರು ಮುಸುರಿ ಕೃಷ್ಣಮೂರ್ತಿ ಅವರು.
ಕೃಷ್ಣಮೂರ್ತಿ, ಮುಸುರಿ ಕೃಷ್ಣಮೂರ್ತಿ ಅವರು.
ಅದು ನಿಜವಾದ ತಂದೆ ಮಗಳ ಥರನೇ ಅಂತ ಅನ್ನಿಸ್ತಾ ಇತ್ತಲ್ಲಿ.
He was so cute, ತುಂಬ ಒಳ್ಳೆಯ ಮನುಷ್ಯ.
ಏಕೆಂದರೆ ಆ ಸಮಯದ ಗೊಂಬೆ ಕತೆ ಇದೆಯಲ್ಲಮ್ಮ, ಫ್ಯಾಂಟಾಸ್ಟಿಕ್ ಸಬ್ಜೆಕ್ಟ್. ಇವತ್ತಿಗೂ ಕೂಡ ಆ ಥರದ್ದು ಸ್ಕ್ರಿಪ್ಟ್ ಬರಲ್ಲ, ಅಷ್ಟು ಒಂದು ಅದ್ಭುತವಾದ ಸಿನಿಮಾ. ಅಗೇನ್ ಕಮಿಂಗ್ ಟು ಯಾರಿವನು, ಅದರಲ್ಲೂ ಕೂಡ ಒಬ್ಬ ಪೊಲೀಸ್ ಆಫೀಸರ್ ಹೆಂಡತಿ ಪಾತ್ರ. ಇವತ್ತಿಗೂ ನಿಮ್ಮ ಹಾಡುಗಳು ನಮ್ಮ ಮನೇಲಿ ಹಾಕ್ತಾನೆ ಇರ್ತೇವೆ. ಕಾವೇರಿ ಏಕೆ ಓಡುವೆ, ರಾಘವೋ ಅನುರಾಗವೋ.
ಕಾವೇರಿ
ಬಹುಶಃ ಫಾರ್ the ಒಂದು ರಾಂಗ್ ಮೆಮೊರಿ ಮಾತಾಡಬೇಕಂದ್ರೆ ಆ ರಾಘವೋ ಅನುರಾಗವೋ ಮಾಡಬೇಕಾದ್ರೆ ಅಂತ ಕಾಣುತ್ತೆ. ಒಂದು ಊಟಿನಲ್ಲಿ ಒಂದು ಟ್ರಾಜಿಕ್ ಇನ್ಸಿಡೆಂಟ್ ನಡೆದಿದ್ದು.
ಹೌದು ಹೌದು ಹೌದು, ಊಟಿನಲ್ಲಿ ಒಂದು tragic incident.
ಏನಾಯ್ತಮ್ಮ actually, what it happen ಅವತ್ತು?
I think I spoke about this lot of times, but ಅದು ಏನು ಈ I think there was something going on in Tamil Nadu and Karnataka ಏನೋ ಆಗ್ತಾಯಿತ್ತು.
Karnataka.
ನನಗಂತೂ ಒಂದು ಸ್ವಲ್ಪನೂ ಗೊತ್ತಿರಲಿಲ್ಲ. We went for shooting and ನಿಮ್ಗೆ ಗೊತ್ತಿದೆ, ರಾಜ್ಕುಮಾರ್ ಸರ್ ಇದ್ದರೆ ಬೆಳಗ್ಗೆ ಬೆಳಗ್ಗೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, and he is so punctual. And so we used to go for shootings by 3:30 ಎದ್ದು 6ಕ್ಕೆಲ್ಲ ಹೋಗ್ತಾ ಇದ್ವಿ, ಲೈಟಿಂಗ್ ಚೆನ್ನಾಗಿರಬೇಕು ಅಂತ. ಸೊ we finished ಆ ಸಾಂಗ್ ಆಲ್ಮೋಸ್ಟ್ ಫಿನಿಶ್ ಆಯಿತು. ಲಾಸ್ಟ್ ಡೇ ಅದು ಶೂಟ್ ಮಾಡಿ ಬ್ಯಾಂಗ್ಳೂರು ಬರಬೇಕು. ಸೊ ಆ ಲೇಕಲ್ಲಿ ಆ ಪ್ಯಾಡಲ್ ಬೋಟಲ್ಲಿ ನಾವಿಬ್ಬರಿಗೆ ಶಾಟ್ ಇತ್ತು. ಸೊ they said, ನೀವಿಬ್ಬರು paddle boat we can handle our self, so you go, we are there on the banks ಅಂತ ಎಲ್ಲ ಇದ್ದು ನಾವು ಹೋಗ್ತೀವಿ. The song audio ಬರ್ತಾಯಿತ್ತು. Then somebody was shouting, we saw ಯಾರಪ್ಪ ಅಂತ ನೋಡಿದರೆ ಎಲ್ಲಿಂದ ತುಂಬ ಜನ ಬಂದುಬಿಟ್ರು. Then ಈ ಯೂನಿಟ್ ಅವರು ಅಣ್ಣ ಬಂದ್ಬಿಡಿ ಬಂದ್ಬಿಡಿ ಅಂತ ಹೇಳಿದರೆ we came to the bank. ಎಲ್ಲ ಬಂದು they started attacking. And unit ಅವರು ಫಸ್ಟ್ ಲೇಡೀಸ್ ಅಣ್ಣ ಅವರು ಪೂರ್ಣಿ ಲಕ್ಷ್ಮಿ ಡಾಟರ್ಸು ಇದ್ರಲ್ಲಿ.
ಅಮ್ಮ ಇರಲಿಲ್ಲ,
ಅಮ್ಮ ಇದು ಇದರಲ್ಲಿದ್ದರು, ರೂಮಲ್ಲಿದ್ದರು, ಪಾರ್ವತಕ್ಕ ರೂಮಲ್ಲಿದ್ದರು.
ರೂಮಲ್ಲಿದ್ದರು,
ಸೊ ಯೂನಿಟ್ ಅವರು ತುಂಬ ಪ್ರೊಟೆಕ್ಟಿವ್ ಆಗಿ ನಮ್ಮನ್ನು ಫಸ್ಟ್ ನಮ್ಮನ್ನು ತೆಗೆದು ಕಾರ್ನಲ್ಲಿ ಹಾಕಿಬಿಟ್ಟು ನಮ್ಮನ್ನು ಕಳಿಸ್ಬಿಟ್ರು. ಸೊ then Parvatakka Rajkumar ಈ ಕಡೆ ಈ ಕಡೆ ಕೂರಿಸ್ಬಿಟ್ಟು ನನ್ನನ್ನು ಕಾರಲ್ಲಿ ಕೂರಿಸ್ಕೊಂಡು ಬ್ಯಾಂಗ್ಳೂರ್ ತಗೊಂಡು ಬಂದು ಬಿಟ್ಟರು. ಅಷ್ಟು ಪುನೀತ್ ಫಾರ್ಮ್ಸ್ನಲ್ಲಿ ಇದ್ವಿ ಆವತ್ತು.
ಪುನೀತ್ ಫಾರ್ಮ್ಸಲ್ಲಿ ಇದ್ರಂತಲ್ಲ ನೀವು. Bad memory.
So bad memory,
But ಆ ಪಿಕ್ಚರ್ ಅಗೇನ್ ಸೆನ್ಸೇಷನಲ್ ಹಿಟ್.
sensational.
ನಿಮ್ಮ ಜೋಡಿ ಮತ್ತೆ ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿ ಸ್ಟಾರ್ಟ್ ಆಯ್ತು. ಅಂದರೆ ನಾನು ಅದನ್ನು ಅಂದರೆ of course as an actress ನೀವು ಅದ್ಭುತವಾಗಿ ಮಾಡಿದರೆ ಇವತ್ತಿಗೂ ಅದು ತುಂಬ ಇದಾಗಿದೆ. ಬಂಧನ ಸಿನಿಮಾ ನಿಮ್ಮ ಪಾತ್ರ ಅಂದರೆ ಇಷ್ಟು ಅಣ್ಣವ್ರ ಹೀರೋಯಿನ್ ಆಗಿದ್ರಿ, ಒಳ್ಳೊಳ್ಳೆ ಸಿನಿಮಾಗಳು ತಮಿಳು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ರಿ. ಆ ಪಾತ್ರ ಅಂತ ನೋಡಿದಾಗ ರೂಪಾದೇವಿಯವ್ರು ಮಾಡುವಂಥ ಪಾತ್ರ ಅಲ್ಲ ಅದು. ಆದರೆ ಆ ಪಾತ್ರಕ್ಕೂ ನೀವು ಅಷ್ಟು ನ್ಯಾಯ ಒದಗಿಸಿದ್ರಿ. ಅದು ಸಿನಿಮಾ ನೋಡಿದ ಮೇಲೆ ಬಹುಶಃ ಆ ಪಾತ್ರ ತುಂಬ ಇವಾಗ Vishnu sir, Suhasini ma'am, Jai Jagadish sir, ನೆಕ್ಸ್ಟ್ ಬರೋದೇ ರೂಪಾದೇವಿಯವರು.
Jagadish
ಅಂದರೆ ಈ ನಾಲ್ಕು ಜನದ ಹೆಸರು ಅಷ್ಟು ಚೆನ್ನಾಗಿ ಅದರಲ್ಲಿ ಕೂತ್ಕೊಂಡ್ಬರುತ್ತೆ
ಇದ್ದರು. ಬಟ್ ಆ ಟೈಮಲ್ಲಿ I was very disturbed. ನಾನು ಬಾಬು ಸರ್ ಡೈರೆಕ್ಟರ್ ಅಂತ ಒಪ್ಕೊಂಡಿದ್ದೆ film. Maybe he was not wrong, he told me that it's a small role, but ನನಗೆ ಯಾಕೋ ಅದು ಮಾಡಿದ ಮೇಲೆ ಆ ಟೈಮಲ್ಲಿ, ಇವತ್ತು ನನಗೇನದು it doesn't ದೊಡ್ಡ ಅನ್ಸಲ್ಲ.
ಅಂತ ದೊಡ್ಡದನ್ಸಲ್ಲ.
But that time I was very disturbed that ಯಾಕೆ ನಾನು ಹೋಗಿ ಈ ಥರ ಕ್ಯಾರೆಕ್ಟರ್ ಮಾಡಿದ್ದೀನಿ, ಇಷ್ಟು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ ತುಂಬ ಕಷ್ಟ ಆಯಿತು.
ತಮಿಳ್ ಫಿಲ್ಮ್ ಮಾಡಿದ್ವಿ, ಕನ್ನಡದ ಮಾತಾಡಿದ್ವಿ. ಮಲಯಾಳಂ ಚಿತ್ರರಂಗದ ಎಕ್ಸ್ಪೀರಿಯನ್ಸ್ಗಳಮ್ಮ, we should talk about that Malayalam film. ಯಾವ್ದು ಮಲಯಾಳಮಲ್ಲಿ ಫಸ್ಟ್ ಫಿಲ್ಮ್ ನೀವು ಮಾಡಿದ್ದು?
ಟು ಬಿ ವೆರಿ ಫ್ರ್ಯಾಂಕ್, ನಂಗೆ ಗೊತ್ತಿಲ್ಲ, ತುಂಬಾ ಮಾಡಿದ್ದೀನಿ.
ಓ ಓಕೆ,
ಫಸ್ಟ್ ಇನಿಷಿಯಲ್ ಸ್ಟೇಜಸಲ್ಲಿ Sukumaran sir, Soman sir. Actually I did one film with Prem Nazir sir also.
Oh okay okay.
Prem Nazir sir and Madhu sir, Srividyamma, ಮೂರು ಜನ ಇದ್ದರು. I think I was daughter of one of them. ಅದು ಒಂದು ಫಿಲ್ಮ್ ಮಾಡಿದ್ದೀನಿ. So I feel very proud that ಆ ಸ್ಟಾಲ್ವರ್ಟ್ಸ್ ಜೊತೆಲಿ ಮಾಡಿರೋದು, ಎಂಥ ಲೆಜೆಂಡ್ಸ್, ಎಂಥ legends.
ಎಂಥ ಲೆಜೆಂಡ್ಸ್ಗಳಮ್ಮ.
And the way they behave, Prem Nazir sir so down to earth, ಅದೆಲ್ಲ ತುಂಬ ಇತ್ತು. ಆಮೇಲೆ ಫ್ಯೂ ಫಿಲ್ಮ್ಸ್ ಮಾಡಿದ್ದೀನಿ. ಆ್ಯಂಡ್ then Appu ಅಂತ ಮೋಹನ್ ಲಾಲ್ ಜೊತೆ ಮಾಡಿದ್ದೀನಿ. So I did quite a good films and lady oriented, heroine oriented films ಮಾಡಿದ್ದೀನಿ.
ಇನ್ನು ಫ್ಯಾಮ್ಲಿ ಬಗ್ಗೆ ಒಂಚೂರು ಮಾತಾಡೋದಂದರೆ, ತಮ್ಮಂದರು ತಂಗಿರೆಲ್ಲ ಏನು ಮಾಡಿದೆ? ಅವ್ರಿಗೆ ಯಾರಿಗೂ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಅನಿಸ್ಲಿಲ್ವಾ?
ಇಲ್ಲ, ಯಾರೂ ಇಲ್ಲ. ಒಬ್ಬ ತಮ್ಮ ಮಾತ್ರ ಸ್ವಲ್ಪ, he worked as a news reader in DD Telugu, and then he went into business and all that.
Okay okay,
ಮೂರು ಜನನೂ ಬಿಸ್ನೆಸ್ನಲ್ಲೇ ಇದ್ದಾರೆ.
oh
ಸೊ ತಂಗಿ ಸೆಟಿಲ್ಲ.
nice. But one thing ಅಂದರೆ ಎಲ್ಲರೂ ನೀವು ಹೈದರಾಬಾದಲ್ಲೇ ಇರೋದು ನೈಸ್, ವೆರಿ ನೈಸ್. ಎಸ್, ಇದ್ರ ಮಧ್ಯದಲ್ಲಿ ಅಪ್ಪು ಅವ್ರ ಜೊತೆಗೆ ನೀವು ಮಾಡಿದಂಥ ಬೆಟ್ಟದ ಹೂವು cinema,
And I am proud to say that we are having such a good Kannada films.
exactly, KGF, Charlie.
Kantara, KGF, Charlie. Oh God, I was bound to see Kantara. ನಾನು ಕಾಂತಾರ ನೋಡಿದೆ. I was saying, oh God, what is this film? It is, they are doing super good.